ತಂದೆ ಮಹಾರಾಜ, ತಾಯಿ ಮಹಾರಾಣಿ, ತಂದೆ ಮಹಾರಾಜ, ತಾಯಿ ಮಹಾರಾಣಿ, ಆದರೆ ಪರದೇಶಿ ನೀನು. ರಾಮ ರಾಮ ತಂದೆ ಮಹಾರಾಜ, ತಾಯಿ ಮಹಾರಾಣಿ, ಆದರೆ ಪರದೇಶಿ ನೀನು. ಗೋಕ್ಷೀರ ಮಿಡಿದವು ಎಪ್ಪಾಗದೆ ಹೋದಂತೆ. ರಾಮ, ಗೋಕ್ಷೀರ ಮಿಡಿದವು ಎಪ್ಪಾಗದೆ ಹೋದಂತೆ. ಕೈಕೆಯ ಪ್ರೀತಿ ನಿನಗೆ.
ವಿಷವನುಣಿಸಿದಂತೆ ಕೈಕೆಯ ಪ್ರೀತಿ ನಿನಗೆ. ವಿಷವನುಣಿಸಿದಂತೆ ನೋಡಿ ನಗುವುದು ಈ ಜಗವು ನಿನ್ನ ನೋಡಿ. ಇಲ್ಲ, ಇಲ್ಲ, ನಿನ್ನನ್ನಲ್ಲ, ನಿನ್ನನ್ನಲ್ಲ ಕೈಕಾ, ನಿನ್ನನ್ನಲ್ಲ.
ಮತ್ತಾರನ್ನ?
ಏ ಪಾಪಿ ದಶರಥ, ಹೇ ಪಾಪಿ ದಶರಥ, ನನ್ನ ನೋಡಿ ನಗುವುದು ಈ ಜಗವು, ಈ ಜಗವು, ಈ ಜಗವು. ಕೈಕ, ನಾನು ಹೇಳುವುದನ್ನು ಕೇಳು. ರಾಮನನ್ನು ವನವಾಸಕ್ಕೆ ಕಳಿಸಬೇಡ. ಏಕೆಂದರೆ ಕೈಕಾ, ಏಕೆಂದರೆ
ಏಕೋ?
ಮುತ್ತು ರತ್ನಗಳನ್ನು ಧರಿಸಿ ಪಟ್ಟ ಪಿತಾಂಬರಗಳನ್ನುಟ್ಟು ರತ್ನಖಚಿತವಾದ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಾಗಿದ್ದ ನನ್ನ ರಾಮನು ನಾರುಮಡಿಯನ್ನುಟ್ಟು ನಾಡನ್ನು ಬಿಟ್ಟು ಕಾಡಿಗೆ ಹೋಗುವ ದೃಶ್ಯವನ್ನ ನೋಡಲಾರೆ ಕೈಕಾ, ನೋಡಲಾರೆ. ಒಂದು ವೇಳೆ ಆ ದೃಶ್ಯವನ್ನು ನೋಡಿದರೂ ಕ್ಷಣಕಾಲವೂ ಬದುಕುಳಿಯಲಾರೆ. ಬೇಡ, ಸೂರ್ಯವಂಶದ ಜ್ಯೋತಿಯನ್ನು ನಂದಿಸಬೇಡ. ಉಳಿಸಿಕೊಡು ಕೈಕಾ, ಉಳಿಸಿಕೊಡು.
ಅಬ್ಬಬ್ಬ, ಸಾಕು ಮಾಡಿ ಇನ್ನಾದರೂ. ಈ ನಿಮ್ಮ ಧೂರ್ತ ವಿನಿಯೋಕ್ತಿಗಳಿಗೆ ಮರುಳಾಗಲು ನಾನೇನು ಬೆಪ್ಪನಲ್ಲ.
ಅಯ್ಯೋ,
ಪ್ರಾಣೇಶ್ವರ, ತಾವೇ ಅಲ್ಲವೇ ತಮ್ಮ ಸತ್ಯದ ಧ್ವಜವನ್ನು ಎತ್ತಿ ಮೆರೆಯಿಸಿದ ಮಹಾನುಭಾವರು? ಶಿಬಿ ಚಕ್ರವರ್ತಿಯು ತಿರಿಯ ತಜ್ಜು ಪಾರಿವಾರವನ್ನು ರಕ್ಷಿಸಲು ತನ್ನ ಶರೀರದ ಮಾಂಸವನ್ನೇ ಕತ್ತರಿಸಲಿಲ್ಲವೇ? ಇನ್ನು ಹರಿಶ್ಚಂದ್ರ ಮಹಾರಾಜರು ತನ್ನ ರಾಜ್ಯ ಕೋಶಾದಿ ಸರ್ವಸ್ವವನ್ನು ದಾನವೈದಿದ್ದು ಅಲ್ಲದೆ, ಪತ್ನಿ ಪುತ್ರರನ್ನು ಇನ್ನೊಬ್ಬರಿಗೆ ಮಾರಿದ್ದು ಅಲ್ಲದೆ, ಕೊನೆಗೆ ತನ್ನ ಶರೀರವನ್ನು ಚಂಡಾಲನಿಗೆ ಮಾರಿಕೊಳ್ಳಲಿಲ್ಲವೇ? ಅಂತಹ ಶ್ರೇಷ್ಠ ಮುಕುಟಮಣಿಗಳ ಸಾಲಿನಲ್ಲಿ ಜನಿಸಿದ ತಾವು ಇಂದು ನನಗೆ ಕೊಟ್ಟ ಮಾತನ್ನು ನೆರವೇರಿಸಿಕೊಡಲಾಗುವುದಿಲ್ಲವೆಂದು ಹೇಳುತ್ತಿರುವಿರಲ್ಲ. ಛೀ! ನಿಮ್ಮನ್ನು ಪತಿಯನ್ನು ಹೇಳಿಕೊಳ್ಳಲು ನಾಚಿಕೆ ಆಗುತ್ತಿರುವುದು. ಈಗಲಾದರೂ ಏನಾಗಿರುವುದು? ಕೊಟ್ಟ ಮಾತನ್ನು ತಪ್ಪಿದೆನೆಂದು ಬಿಡಿ. ಸೂರ್ಯವಂಶದ ಅರಸರಲ್ಲಿ ಕೊಟ್ಟ ಮಾತನ್ನು ತಪ್ಪಿರೋರು ಇರುವರೆಂದು ಊರಿನಲ್ಲೆಲ್ಲ ಸಾರಿಕೊಂಡು ಬರುತ್ತೇನೆ.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಸೌಂದರ್ಯವನ್ನು ನೋಡಿದ ಈ ನನ್ನ ಕಣ್ಣುಗಳು ಹಿಂಗಿ ಹೋಗಬಾರದೆ. ನಿನ್ನ ಮಧುರೋಕ್ತಿಗಳಿಗೆ ಮರುಳಾಗಿ ನಿನಗೆ ವಶವನ್ನು ಇಟ್ಟ ಈ ನಾಲಿಗೆಯು ಸೀಳಿ ಹೋಗಬಾರದು. ಅಯ್ಯೋ ಕಂದ, ಇನ್ನು ಮುಂದೆ ಮುದಿದೊರೆ ಕಿರಿಯ ಹೆಂಡತಿಗೋಸ್ಕರ ಮನಸೋತು ಮಗನನ್ನು ಕಾಡಿಗಟ್ಟಿದೆ ಎಂಬ ಅಪಕೀರ್ತಿಯೂ ನನಗೆ ಬರುವುದಿಲ್ಲವೇ? ಅಯ್ಯೋ ರಾಮಚಂದ್ರ, ನಿನ್ನನ್ನು ವನವಾಸಿ ಕಳುಹಿ ಹೇಗೆ ಜೀವಿಸಲಿ ಕಂದ? ಬಾ ಮಗನೇ, ಕೊನೆಯ ಬಾರಿ ನಿನ್ನ ಮುಖಾರವಿಂದವನ್ನೊಮ್ಮೆ ಕಣ್ತುಂಬ ನೋಡಿಕೊಳ್ಳುತ್ತೇನೆ. ಹೇ ಪಾತಕಿ, ರಾಜ್ಯಲುಬ್ಧೆ, ಏಳೇಳು.